ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳು ಮತ್ತೆ ರಸ್ತೆಗೆ ಇಳಿಯತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಒಂದು ತಿಂಗಳ ಗಡುವು ಕೊಟ್ಟಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರ ಒಳಗೆ ನಿಯಮ ರೂಪಿಸುವ ನಿಲುವು ವ್ಯಕ್ತಪಡಿಸೋದಕ್ಕೆ ಸೂಚನೆ ಕೊಟ್ಟಿದೆ ನ್ಯಾಯಾಲಯ. ನ್ಯಾಯಮೂರ್ತಿ ಸಿಎಂ ಜೋಶಿ ಅವರಿದ್ದಂತಹ ಪೀಠ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ. bike taxi ನಿಷೇಧ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಕೆ ಮಾಡಲಾಗಿತ್ತು. ಬೈಕ್ taxi ಆಪರೇಟರ್ಗಳಿಂದ ಮೇಲ್ಮನವಿ ಸಲ್ಲಿಕೆ ಮಾಡಲಾಗಿತ್ತು. ಇವತ್ತು ವಿಚಾರಣೆ ನಡೆಸಿ ಒಂದು ತಿಂಗಳ ಗಡುವು ಕೊಟ್ಟಿದೆ ಕೋರ್ಟ್. bike taxi ವಿಚಾರದಲ್ಲಿ ನಿಯಮಗಳನ್ನು ಪಾಲಿಸೋದಕ್ಕೆ ಸರ್ಕಾರ ಮುಂದಾಗತ್ತಾ ಅನ್ನೋ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಇನ್ನು ಹೈಕೋರ್ಟ್ ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಆದೇಶ ಹೊರಡಿಸಿತ್ತು. bike taxi ನಿಷೇಧ ಮಾಡುವಂತೆ ಅರ್ಜಿ ಸಲ್ಲಿಕೆಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶ ಕೂಡ ಹೊರಡಿಸಿತ್ತು. ಅದಾದ ನಂತರ ಬೈಕ್ ಟ್ಯಾಕ್ಸಿಗಳನ್ನು ನಿಲ್ಲಿಸಲಾಗಿತ್ತು ರಾಜ್ಯದಲ್ಲಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ bike taxi ಪರ ಮತ್ತೊಂದು ಅರ್ಜಿ ಸಲ್ಲಿಕೆಯಾಗಿತ್ತು. ಇದನ್ನ ಕೈಗೆತ್ತಿಕೊಂಡಂತಹ ನ್ಯಾಯಾಲಯ ಸರ್ಕಾರಕ್ಕೆ ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ ನಿಯಮ ರೂಪಿಸ್ತೀರಾ ನೀವು ಅಂತ ಕೇಳಿದೆ. ಹೀಗಾಗಿ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗತ್ತೆ. bike taxi ವಿಚಾರದಲ್ಲಿ ನಿಯಮ ಪಾಲಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗುತ್ತಾ? ಇನ್ನ ಕೋರ್ಟ್ ಇವತ್ತು ಹೇಳಿದ್ದೇನು? bike taxi ಸಂಚಾರ ದಟ್ಟಣೆ ಸಮಸ್ಯೆ ಇರೋದಿಲ್ಲ. bike taxi ಏನಾದರೂ ಬಂದಿದ್ದೆ ಆದ್ರೆ ಇದರಿಂದ ಸಂಚಾರ ದಟ್ಟಣೆ ಸಮಸ್ಯೆ ಆಗೋದಿಲ್ಲ. ಸುಲಭ ಹಾಗೂ ತ್ವರಿತವಾಗಿ bike taxi ಬಳಕೆಯಾಗತ್ತೆ. ಇತ್ತ ಆಟೋ, ಕಾರು ಸಂಚಾರ ಮಾಡಿದಂತಹ ಸ್ಥಳದಲ್ಲೂ ಕೂಡ bike taxi ಸಂಚಾರ ಮಾಡುತ್ತೆ. bike taxi ಹಲವರಿಗೆ ಉದ್ಯೋಗ ಕೂಡ ನೀಡುತ್ತೆ. ಹಲವಾರು ಕುಟುಂಬಗಳು ಇದೇ ಆದಾಯದ ಮೂಲ ಕೂಡ ಆಗಿದೆ. bike taxi ಮೂಲಕವಾಗಿ ಹಲವರ ಬದುಕು ಕೂಡ ನಡೀತಾ ಇದೆ. ಈಗ ಅನೇಕರು ತಮ್ಮ ಬದುಕು ಕಟ್ಕೊಂಡಿದ್ದಾರೆ ಇದರಿಂದ. ಈ ಬೈಕ್ ಟ್ಯಾಕ್ಸಿಯಲ್ಲಿ ಜೀವನೋಪಾಯ ಅಂಶ ಕೂಡ ಇದೆ. ಹೀಗಾಗಿ ಟ್ಯಾಕ್ಸಿ ಸೇವೆ ಹಲವಾರು ರಾಜ್ಯಗಳಲ್ಲಿ ನಡೀತಾ ಇದೆ. ಹದಿಮೂರು ರಾಜ್ಯಗಳು bike taxi ಸೇವೆಗೆ ನಿಯಮಗಳನ್ನು ರೂಪಿಸ್ಕೊಂಡಿದ್ದಾವೆ. ಆದರೆ ಕರ್ನಾಟಕ ಸರ್ಕಾರ bike taxi ಸೇವೆ ನಿಷೇಧ ಮಾಡಿದೆ. ಈ ನಿಷೇಧ ಪರಿಶೀಲನೆ ಮಾಡೋದಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಹದಿಮೂರು ರಾಜ್ಯಗಳಲ್ಲಿದೆ, ಆದರೆ ಕರ್ನಾಟಕದಲ್ಲಿ ಇಲ್ಲ. ಹೀಗಾಗಿ ನಿಯಮಗಳನ್ನು ರೂಪಿಸ್ತಿ ರೂಪಿಸಬೇಕಾಗತ್ತೆ ಇದಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಇದನ್ನ ಪರಿಶೀಲನೆ ಮಾಡಿ ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಇನ್ನು ರಾಜ್ಯ ಸರ್ಕಾರ ಏನ್ ನಿರ್ಧಾರ ಕೈಗೊಳ್ಳುತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ.
ಹಿಂದೆ ನಮ್ಮ ಉಚ್ಚ ನ್ಯಾಯಾಲಯ ಬೈಕ್ ಟ್ಯಾಕ್ಸಿಗಳನ್ನು ವಿಚಾರವಾಗಿ ಯಾವುದೇ ಕಾರಣಕ್ಕೆ ಆಗಲಿ ರಾಜ್ಯದಲ್ಲಿ bike taxi ಪಾಲಿಸಿ ಇಲ್ಲದೆ ಇರೋ ಕಾರಣದಿಂದ ಬೈಕ್ ಟ್ಯಾಕ್ಸಿಗಳ ಸೇವೆ ಕೊಡೋದು ಒಂದು ಕಾನೂನಿನ ಅಡಿಯಲ್ಲಿ ಅಪರಾಧ ಅನ್ನೋ ಒಂದು ರೀತಿಯಲ್ಲಿ ಹೇಳಿ ಏನು uber ಆಗಿರ್ಬೋದು, rapido ಆಗಿರ್ಬೋದು, ಓಲಾ ಆಗಿರ್ಬೋದು, ಉಳಿದಂಥ bike taxi ಆ್ಯಪ್ಗಳು ಯಾವುದೇ ಕೆಲಸ ಅಗ್ರಿಗೇಟರ್ ಕಂಪನಿಗಳು ಕೆಲಸ ಮಾಡ್ತಾ ಇದ್ರು, ಇವೆಲ್ಲದಕ್ಕೂ ಒಂದು ನಿರ್ಬಂಧವನ್ನ ಹೇರಿತ್ತು. ದುರದೃಷ್ಟವಶಾತ್ ನಿನ್ನೆ ಒಂದು ವಿಚಾರಣೆಯಲ್ಲಿ ಡಬಲ್ ಬೆಂಚ್ ಮುಂದೆ ಇರ್ತಕ್ಕಂಥ ಒಂದು ವಿಚಾರಣೆಯಲ್ಲಿ ಮಾನ್ಯ ನ್ಯಾಯಾಧೀಶರು ಒಂದು ವರ್ಡನ್ನ ಯೂಸ್ ಮಾಡಿದ್ರು. ಯಾವುದೇ ಕಾರಣಕ್ಕೆ ಆಗಲಿ ಈ ಬೈಕ್ ಟ್ಯಾಕ್ಸಿಗಳ ವಿರುದ್ಧ ಒಂದು ಆಕ್ಷನ್ ಅನ್ನ ತಗೋಬಾರ್ದು ಅಂತ ಹೇಳ್ಬಿಟ್ಟು. ಆದ್ರೆ ಹಿಂದೆ ಯಾವುದೇ ರೀತಿ ಹಿಂದೆ ಆಗಿರ್ತಕ್ಕಂಥ ಒಂದು ಡಬ್ಲ್ಯೂ ಪಿ ಅಲ್ಲಿ ಪ್ರಕಾರ ಯಾವುದೇ ರೀತಿಯಾದಂಥ ನಿರ್ಬಂಧವನ್ನಾಗ್ಲಿ ಅಥವಾ ಸ್ಟೇಯನ್ನಾಗ್ಲಿ ಕೊಟ್ಟಿಲ್ಲ. ಆದರೂ ಸಹ ಇವತ್ತು ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದಲೇ ಈ ನ್ಯಾಯಾಲಯ ನಮ್ಮ ಪರ ಸ್ಟೇ ಕೊಟ್ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಓಲಾ ಮತ್ತು uber ಕಂಪನಿಗಳು, ಈ rapido ಅನ್ನೋ ಕಂಪನಿಗಳು ಇವತ್ತು ಸೇವೆಯನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಆರಂಭ ಮಾಡಿದೆ. ಇದರ ವಿರುದ್ಧವಾಗಿ ಇವತ್ತು ಮಾನ್ಯ ಮಂತ್ರಿಗಳಿಗೆ ನಾವು ಮನವಿಯನ್ನ ಸಲ್ಲಿಸಿದೀವಿ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ವತಿಯಿಂದ. ದಯವಿಟ್ಟು ಇದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ ನ ಇನಿಷಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದೀವಿ. ಕೂಡಲೇ ಇದನ್ನ ಸ್ಪಂದಿಸಿ ಮಾನ್ಯ ಮಂತ್ರಿಗಳು ಕೂಡ ಇವತ್ತು ಕಮಿಷನರ್ಗೆ ನಮ್ಮ ಸಮ್ಮುಖದಲ್ಲೇ ನಮ್ಮ ಮುಂದೆಯೇ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಹಾಗೆ ಫೋನ್ ಕರೆ ಮಾಡಿ ಕಮಿಷನರ್ ಅವರು ಕೂಡ ವಿಷಯವನ್ನ ತಿಳಿಸಿ ಆಕ್ಷನ್ ತಗೊಳ್ಳಕ್ಕೆ ಹೇಳಿದ್ದಾರೆ ಮತ್ತು ನಾಳೆ ಕಂಟೆಂಪ್ಟ್ ಮೂವ್ ಮಾಡ್ಲಿಕ್ಕೆ ಕೂಡ ಅವ್ರಿಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾವೆಲ್ಲ ಗಮನಿಸಬೇಕಾದಂತ ಒಂದು ಅಂಶ ಅಂದ್ರೆ, ರಾಜ್ಯದಲ್ಲಿ ಈ ಅಗ್ರಿಗೇಟರ್ ಕಂಪನಿಗಳಿಗೆ ದೇಶದ ಕಾನೂನಾಗ್ಲಿ ಅಥವಾ ರಾಜ್ಯದ ಕಾನೂನು ರಾಜ್ಯದ ಕಾನೂನುಗಳಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಅನ್ನುವಂಥದ್ದು ಇವರ ಒಂದು ಆಕ್ಷನ್ ಇಂದ ಗೊತ್ತಾಗ್ತಾ ಇದೆ, ಇವರ ಒಂದು ಕಾರ್ಯವೈಖರಿಯಿಂದ ಗೊತ್ತಾಗ್ತಾ ಇದೆ. ಅದರಿಂದ ಇದನ್ನ ಇವತ್ತು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಇಲಾಖೆ ಬಹಳ ತೀಕ್ಷ್ಣವಾಗಿ ಕಾರ್ಯರೂಪಕ್ಕೆ ತೆಗೆದುಕೋಬೇಕು ಮತ್ತು ಕಂಟೆಂಪ್ಟ್ ಅನ್ನ ಇನಿಷಿಯೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದೀವಿ, ಮಾಡ್ತೀವಿ ಅಂತ ಅನ್ನುವಂಥ ಭರವಸೆಯನ್ನ ಇವತ್ತು ಮಾನ್ಯ ಮಂತ್ರಿಗಳು ಈ ವಿಧಾನಸೌಧದಲ್ಲಿ ಕೊಟ್ಟಿದ್ದಾರೆ ಸರ್. ಕಳೆದ ಎರಡು ತಿಂಗಳ ಹಿಂದೆ ನಮ್ಮ ಉಚ್ಚ ನ್ಯಾಯಾಲಯ ಬೈಕ್ ಟ್ಯಾಕ್ಸಿಗಳನ್ನ ವಿಚಾರವಾಗಿ ಯಾವುದೇ ಕಾರಣಕ್ಕೆ ಆಗಲಿ.